ಹಲೋ ಗೈಸ್, ನಾವಿವತ್ತು ನೋಡ್ತೇವಿ ಕೋಟಿಲಿಂಗೇಶ್ವರ ಟೆಂಪಲ್. ಬರ್ರಿ, ತೋರಿಸ್ತೇನೆ ನಿಮಗ್ ಬಿ. ಈ ಕಡೆ ಬೈಕ್ ಅಲೋ ಇಲ್ಲ ಅಂತಾರ.
ಈಗ ನಾವು Kolar ಜಿಲ್ಲೆಯ ಸುಕ್ಷೇತ್ರವಾಗಿರ್ತಕ್ಕಂಥ ಕೋಟಿಲಿಂಗೇಶ್ವರ ಕ್ಷೇತ್ರಕ್ಕೆ ಬಂದಿದ್ದೇವೆ. ಬನ್ನಿ ನೋಡೋಣ ಲಿಂಗಗಳನ್ನು.
ಹ್ಮ್
ಈಗ ಯಾರ್ಯಾರು ಮಾಡ್ತಾರ ಅವ್ರ ಹೆಸರುಗಳು ಈ ಹೆಸರು ಯಾರು ಮಾಡ್ತಾರೋ ಅವ್ರ ಹೆಸರು ಹಾಕೋದು.
ಯಾರ್ಯಾರು ಮಾಡ್ತಾರ ಹೆಸರು?
ಹಾಂ, ಈಗ ಇವೆಲ್ಲ ಅವ್ರು ಮಾಡ್ಸಿಕ್ಕಿರೋ ಹೆಸರು ಎರಡು ಸಾವಿರದ ಹೀರೋಗಳೆಲ್ಲ ಮಾಡಿದ.
ಹ್ಮ್ ಹಾಂ ಹಾಂ
ಒಳಗೆ ಹೋಗೋದು ಹಿಂಗೆ ಗುಡ ಗುಡಗಿಂದ ಗುಡಗಿಂದ ಹೋಗ್ಬೇಕು ನಾವು.
ಗುಡಿಗಿನ ಗುಡಿಗೆ ಹೋಗ್ಬೇಕು.
ಹಾಂ,
ಅದ ಹಂಗೆ ಮಾಡಿಕ್ಯಾರೇನೋ ಅವ್ರು.
ಮಾಡಿಕೊಂಡು
ಗುಡಿ ಒಳಗ ವಿಡಿಯೋ ಅಲೋ ಇಲ್ಲ. ಅದೊಂದು ದೊಡ್ಡ ಲಿಂಗ ಇರ್ತಲ್ರಿ, ಫೋಟೋ ತಗೊಂಬ.
ಅಲ್ಲದದು ಅದೇ.
ಹಾಂ, ಕಿದೇಡ್ ಭಾರಿ ಅದ ಪ್ಲೇಸ್. ಹ್ಮ್ ಮತ್ತೆ ಗುಡಿ ಒಳಗೆ ಹೋಗೈತೆ ಹೋಗ್ಬೇಕ್ರಿ.
ಹ್ಮ್
ಹ್ಮ್ ಇಲ್ಲದ ಸರ್, ಆ ಕಡೆ ಹೋಗ್ಬರ್ಕಲ್ಲಿ. ಹ್ಞೂ ಅವ್ರದಾಗಿರುತ್ತೆ ಎಲ್ಲ ಸ್ವಲ್ಪ ಫೋಟೋ. ಹ್ಞೂ ಹ್ಞೂ ಅಂದ್ರೆ ಯಾರ್ಯಾರು ಲಿಂಗ ಅದ ಅವ್ರ ಹೆಸರು ಇಲ್ಲಿ.
ಅವ್ರ ಹರಕೆ ಹಿಂಗಿದು.
ಹಾಂ,
ಇಲ್ಲೆಲ್ಲ ಹೀರೋಗಳ ಫೋಟೋಗಳು.
ಮಾಡಿದವ್ರದು ಎಲ್ಲಿ?
ಇಲ್ಲೆಲ್ಲ
ಆಲ್ಮೋಸ್ಟ್ ಈ ಕಡೆ ಅವರೇ ಇರ್ತಾರೆ.
ಒಂದು ಲಿಂಗ ಮಾಡಾಗಿದೆ ಎಷ್ಟೋ ಬೇಕು ಇದಕ್ಕೆ.
ಎಷ್ಟು?
ಲಕ್ಷ ಲಕ್ಷ ಬೇಕು, ಲಕ್ಷ ಮ್ಯಾಲ ಬೇಕು.
ಒಂದು ಲಕ್ಷ.
ಹ್ಮ್ ಇದು ಇಂಥ ಲಿಂಗ ಮಾಡಕ್ಕೆ ಇದು ಒಂದೇ ಲಿಂಗ ಮಾಡೋದು ಜಾಸ್ತಿ.
ಹ್ಞೂ
ಕೋಟಿಲಿಂಗೇಶ್ವರ ಸುಕ್ಷೇತ್ರದಲ್ಲಿ ಪ್ರಪಂಚದಲ್ಲೇ ಅತಿ ಎತ್ತರವಾಗಿರ್ತಕ್ಕಂಥ ನೂರು ಎಂಟು ಅಡಿ ಎತ್ತರ ಇರ್ತಕ್ಕಂಥ ಶಿವಲಿಂಗ ಇದು. ಪ್ರಪಂಚದಲ್ಲೇ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಒಂದು ಶಿವಲಿಂಗ ಇದು. Kolar ಜಿಲ್ಲೆಯ ಕಮ್ಮಸಂದ್ರದ ಗ್ರಾಮದಲ್ಲಿ ಕಂಡುಬರುತ್ತೆ. ಇದನ್ನ ಕೋಟಿಲಿಂಗೇಶ್ವರ ಸುಕ್ಷೇತ್ರ ಅಂತಾನೂ ಕರೆಯುತ್ತಾರೆ. ಇದರಲ್ಲಿ ಹಲವಾರು ಚಲನಚಿತ್ರಗಳು ಚಿತ್ರೀಕರಣವಾಗಿದ್ದು, ಶ್ರೀ ಮಂಜುನಾಥ ಅಂತಕ್ಕಂಥ ಒಂದು ಚಲನಚಿತ್ರ ತುಂಬ ಯಶಸ್ವಿಯಾಗಿರ್ತಕ್ಕಂಥ ಒಂದು ಚಲನಚಿತ್ರ ಆಗಿರ್ತದೆ. ಈ ಒಂದು ಕ್ಷೇತ್ರದಲ್ಲಿ ಸುಮಾರು ತೊಂಬತ್ತು ಲಕ್ಷ ಲಿಂಗಗಳು ಸ್ಥಾಪನೆ ಆಗಿದ್ದು, ಇನ್ನೂ ಹತ್ತು ಲಕ್ಷ ಲಿಂಗಗಳು ಸ್ಥಾಪನೆ ಆಗಬೇಕು, ಒಂದು ಕೋಟಿ ಲಿಂಗ ಆಗುತ್ತೆ. ಆದರೂ ಈ ಕ್ಷೇತ್ರಕ್ಕೆ ಕೋಟಿಲಿಂಗೇಶ್ವರ ಅಂತಕ್ಕಂಥ ಒಂದು ಕ್ಷೇತ್ರ ಹೆಸರು ಬಂದಿದೆ.
ಓಕೆ, ಧನ್ಯವಾದಗಳು ಸರ್.
ಕೂಡಿಕ.
ಇಲ್ಲಿಂದ ಇದು ಕಾಣಬೇಕಲ್ಲ. ಹ್ಞೂ ನೋಡಿ.
Thank you.
ಹ್ಞೂ ಆ ಕಡೆ ಹೋಗ್ಬರ್ರಿ ಸರ್.
ಇಲ್ಲ ಇಲ್ಲ ಇಲ್ಲ, ಚೆನ್ನಾಗಿತ್ತು.
ಅಲ್ಲಿ ನಿಂತರು ಫೋಟೋ ತೆಗಿ ಫೋಟೋ ತೆಗೀನಿ ಅಂತಾರೆ ಎಲ್ಲರೂ. ಇಲ್ಲಿ ನೋಡ್ರಿ. ಹಾಂ,
ಹೈದ್ರಾಬಾದ್
ಹೀರೋಯಿನು.
ಹೀರೋಯಿನ್ ಎಲ್ಲ ಯಾರಿಗೂ ಗೊತ್ತಿಲ್ಲ, ಹೈದ್ರಾಬಾದ್.
ಹಾಂ, ಮಾಡಿದಾರ ಫೋಟೋ.
ಹ್ಮ್
ಯಾರು ಮಾಡಿದವ್ರ ಹೆಸರು ಫೋಟೋ ಇರ್ತವ್ರಿ ಇಲ್ಲಿ. ಸೇಮ್ ಸ್ಟ್ರಕ್ಚರ್ ಈ ಕಡೆ ಬೇದನ್ರಿ. ನಂದಿದ್ದನು ಅದು ಸಣ್ಣದ.
ಅಂದರೆ ಇಲ್ಲಿ ನಡಬರ್ಕ ಇವ ಇವು ಗುಡಿಗಳು ಆನಿ ಬೇರೆ ನೋಡ್ರಿ ಸರ್, ಅವು ಬೇರೆ ಇವು ಬೇರೆ.
ಹಾಂ,
ಅವು ಒರಿಜಿನಲ್ ಮಾಡ್ಕೊಡಿಲ್ಲ.
ಇಲ್ಲ, ಎಲ್ಲಾನು ಯೂಸ್ ಮಾಡ್ಕೊಂಡಿರುತ್ತೆ.
ಯಾವ್ದ ಕಲ್ಲು
ಇಲ್ರಿ.
ಗ್ರೂಪ್ ಕೆಲಸ
ಹಾಂ, ಪೇಂಟ್ ಹಚ್ಚೋ ಕಾರಣ ಏನಪ್ಪ ಅಂದ್ರೆ ಬಿಸಿಲಾಗ ಕಾಲು ಅರ್ಗಲ್ ಮೇಲೆ ಸುಡ್ತಾವಂತ ಅಸ್ಲಾಗ ಹಚ್ಚಾರ. ಯಾರೇ ನಾಲೆಜ್ ಇಲ್ದ ನಾ ಹೇಳ್ತೀನಿ ನೋಡ್ರಿ, ಕೇಳ್ರಿ.
ನಾಲೆಜ್ ಅಂದರೆ ಯಾರು ನಿನ್ನ ಬೆಳಿಗ್ಗೆ ನಾಷ್ಟ ಮಾಡೋದು ಅವ್ರ ಜೊತೆ ಹೋಗಿ ಇಲ್ಲ ನಾಷ್ಟನೂ ಮಾಡಿಲ್ಲ ಊಟ.
ಹಾಂ,
ಯೂಟ್ಯೂಬರ್ ನೋಡಿ, ಯೂಟ್ಯೂಬರ್ಗೆ ಒಂದು ಜರ ಭೀ ಕೈ ಖಾಲಿ ಇರಲ್ಲ ಅವನಿಗೆ.
ಇಲ್ಲ ಸಬ್ಸ್. ಹ್ಞೂ ನಿಂದ್ರಣ
ಯಾರಾದ್ರೂ ಏನು ಫೋಟೋ ತೆಗಿ ಅದು ತೆಗಿ ಅಂತ ಸಾಕು ಸಾಕು ಮಾಡಿಕ್ತಾರ. ಬಾ.
ತಗೋಣ.
ಹಾಂ
ಹ್ಞೂ ಸರ್ ತೊಗೋಬೇಕಾ? ಹ್ಞೂ ಎಸ್. ನಮ್ಮ ಸರ್ ಅವ್ರ ರೊಕ್ಕ ಹೆಂಗಿರ್ತಾವ ನೋಡ್ರಿ. ಬಿ ರೊಕ್ಕ ಹಿಂಗೆ ಕಿಸ ತುಂಬ ಇರ್ತಾವ ನೋಡ್ರಿ, ಹೆಂಗಿರ್ತಾವ ರೊಕ್ಕಗಳು. ಹಾಂ, ಎಕ್ಸಿಟ್ ಗಾಯ್ಸ್, ಹೊರಗೆ ಹೋಗುವ ದಾರಿ ಅಂದ್ರೆ ಈ ಕಡೆಯಿಂದ ಬಂದೇವಲ್ಲ ನಾವು, ಆ ಕಡೆಯಿಂದ ಬಂದೇವ್ರಿ. ಇದು ಕ್ಯೂ ಭಾರಿ ನೋಡ್ರಿ, ಶಿವ ಸಣ್ಣ ಸಣ್ಣ.
ಹೋಗಿ ಬರ್ಬೋದಾಗಿತ್ತು ಪ್ರಸಾದ.
ಹಾಂ ರೀ.
ಶಿವ ಇತ್ತಲ್ಲ.
ಹ್ಞೂ, ಹಾಫ್ ಹಾಫ್ ಶಿವ ಅಲ್ಲ ರೀ.
ಅಲ್ಲಿಗೆ. ಹ್ಮ್.
ಹೋಗೋದೈತೆ ರೀ.
ಈಗ ಹತ್ತದ್ರಿ.
ಹ್ಞೂ. ಓಕೆ, ಪ್ರಸಾದ ತಿಂತಾ ಇದ್ದೇವೆ. ಇದು ಇಲ್ಲೇ ಒಂದು ಮಾಮೂಲಿ ಗಾರ್ಡನ್ ರೀ.
Cricket club.
ಹಾಂ, ಅಂದ್ರೆ ಇವತ್ತು ಊಟ ಹೊರಗೆ ಮಾಡತ್ತೇವಿ.
ಒಂದು ಸ್ಟೋರೇಜ್ ಇಲ್ಲ.
ಹಾಂ, ಮೊಬೈಲ ಸ್ಟೋರೇಜ್ ಭೀ ಇಲ್ರಿ.
ಏನು ಮಾಡ್ಬೇಕು? ಬಡ್ದಾಡತನ.
ಹ್ಞೂ.
ಏನೋ ಜಿ ಬಿ ಮೆಮೊರಿ ಕಾರ್ಡ್ ಬರ್ಬೇಕಂತ ಏನದ.
ಆಗ್ಯದಂತ. ಊಟ ಹೊರಗೆ ಮಾಡಿ. ನಮ್ಮ ಸರ್ ಸರ್ ಇದ್ರೆ ಹಿಂಗೆ ನೋಡ್ರಿ, ಮಜಾ ಮಜಾ.
ಅಲ್ಲಿ ದಾಬು ಮಾಡಿ.
ಓಕೆ ಗಾಯ್ಸ್, ವಿಡಿಯೋ ಇಷ್ಟ ಆದ್ರೆ ಲೈಕು, ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿರಿ.